ಬೇರೆ
ಸಚಿವರೇ, ಇದು ಮಾತ್ರ ಬಹಳ ಸುಳ್ಳು. ಇನ್ನುವರೆಗೆ ನೀವು ಕಳೆದ ಒಂದು 15th ನಾನು ಪ್ರಶ್ನೆ ಕೇಳಿದಾಗ ಇಲ್ಲಿವರೆಗೂ ಯಾವ ಇಂಪ್ಲಿಮೆಂಟೇಷನ್ ಇಲ್ಲ.
ಆಯ್ತು ರೀ ಹೇಮಲತಾ
ಇಲ್ಲ. ಈಗ ನೋಡಿ,
ಸಚಿವರೇ, ಒಂದ್ಸರಿ ಅವ್ರು ಕರೆದು ಮಾತಾಡಿ,
ICU bed ಅಂತಕ್ಕಂಥದ್ದು 7 ಇದೆ, ಹೆಚ್ಚಿಗೆ ಮಾಡ್ಬೇಕಾಯ್ತು ಅಂತಂದ್ರೆ ಕಾಮನ್
ನಾನೀಗ
ಒಂದ್ಸರಿ ಅವ್ರನ್ನ ಅವ್ರು ಹೇಳುವಂತ ಎಲ್ಲ ಕೇಳಿ ಕರೆದು ಮಾತಾಡಿ.
ಬೆಡ್ ಹಾಕ್ಬಿಟ್ರೆ ಮುಗಿತಾ ಅದು? ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಲ್ಲಿ
ವೈದ್ಯಕೀಯ ಶಿಕ್ಷಣ ಸಚಿವರು
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಒದಗಿಸಿದ್ದಾರೆ. ಸಭಾಪತಿಗಳೇ, ಕೊಪ್ಪಳ ಜಿಲ್ಲಾ ಆಸ್ಪತ್ರೆ ಪ್ರಸ್ತುತ ವರ್ಷದಿಂದ ನಾನು ಕೇಳಿದಂಥ ಪ್ರಶ್ನೆಗೆ ಅವರು ಕೊಟ್ಟಿರ್ತಕ್ಕಂಥ ಉತ್ತರ ನಿಜವಾಗ್ಲೂ ಭಾಳ ಒಂದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಯಾಕಂತಂದರೆ ಕೊಪ್ಪಳ ಜಿಲ್ಲೆ ಬೋಧಕ ಆಸ್ಪತ್ರೆ ಇದೆ ನಿಜ, ಸುತ್ತಮುತ್ತಲ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೆಫರಲ್ ಕೇಸ್ಗಳು ಬರ್ತಾ ಇದ್ದಾವಂತ ಅವ್ರು ಹೇಳ್ತಕ್ಕಂಥದ್ದು ನಿಜವಾಗ್ಲೂ ಭಾಳ ಒಂದು ಹಾಸ್ಯಾಸ್ಪದವಾಗಿದೆ. ಯಾಕಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಕೇಸ್ಗಳು ಅಲ್ಲೇ ಬರೋದು. ಈಗ ಹೇಳ್ತಾ ಇದ್ದಾರೆ NICU Koppal ನಗರದಲ್ಲಿ ಒಂದೇ ಇದೆ ಅಂತ ಹೇಳ್ತಿದ್ದಾರೆ. ಆಗಿತ್ತಂತಂದರೆ ಬೇರೆ ನಗರದಲ್ಲಿ ಬೇರೆ ಯಾವುದಿಲ್ಲ ಅಂತ ಹೇಳ್ತಿದ್ದಾರೆ ಮೊದಲನೇದಾಗಿ. ಎರಡನೇದು ABARK ನೋಂದಾಯಿತ ಆಸ್ಪತ್ರೆ ಇರುವುದಿಲ್ಲ ಅಂತ ಹೇಳ್ತಾರೆ. ಆದರೆ NICU ಯಾಕೆ ಹೆಚ್ಚು ಮಾಡಲಿಲ್ಲ? ಯಾಕಂತಂದ್ರೆ ಪ್ರತಿಯೊಂದು ಕೊಪ್ಪಳ ಜಿಲ್ಲೆಯಲ್ಲಿ
ಸರಿ ಕೇಳಿ ಅಷ್ಟೇ,
ನೀವು ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಹೇಳ್ಬೋದು.
ಅದೊಂದೇ ಇದೆ. ಸಭಾಪತಿಗಳೇ ಕೇಳ್ ಅದಕ್ಕೆ ಅದೇ.
ಅವರ ಉತ್ತರ ಹೇಳ್ತಾರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆ ನಾವು ಸರಿಯಾಗಿ ಉತ್ತರ ಕೊಟ್ಟಿದ್ದೀವಿ. ಅಲ್ಲಿ NICU ಅಲ್ಲಿ ಸುತ್ತಮುತ್ತ ಅಂದರೆ ಆ ಒಂದು ಜಿಲ್ಲೆಯಲ್ಲಿ ಬೇರೆ ಕಡೆ ತಾಲೂಕು ಆಸ್ಪತ್ರೆಗಳಲ್ಲಿ NICUದು ಅಲ್ಲಿ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ಯಾಕೆ ಜಾಸ್ತಿ ಮಾಡಿಲ್ಲ ಅಂತ ಪ್ರಶ್ನೆ ಮಾನ್ಯ ಸದಸ್ಯರು ಕೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ನಾವು 450 ಬೆಡೆಡ್ ಹಾಸ್ಪಿಟಲನ್ನು ನಾವು ಸ್ಯಾಂಕ್ಷನ್ ಮಾಡಿ, ನಾನೇ ಹಿಂದೆ ವೈದ್ಯಕೀಯ ಶಿಕ್ಷಣ ಸಚಿವನಿದ್ದಾಗನೇ ಮಾಡಿ, ಈಗ 5 ವರ್ಷ ಕಂಪ್ಲೀಟ್ ಆಗಲಿಲ್ಲ. ಅದು ಈಗ ಬಂದ ಮೇಲೆ ಕ್ಯಾಬಿನೆಟ್ ಅಪ್ರೂವಲ್ ಕೊಡಿಸಿ ಈಗ ಅದು 3 ತಿಂಗಳಲ್ಲಿ ರೆಡಿಯಾಗಿ ಹೊಸ ಆಸ್ಪತ್ರೆ 450 ಬೆಡೆಡ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಸೌಲಭ್ಯನ ಒದಗಿಸಲಾಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ರೈಟ್, ಆಯ್ತು, ಮತ್ತೇನು
ಮತ್ತು ಎರಡನೇ ಪ್ರಶ್ನೆ ಸಚಿವರು ಸರ್, ಇದೇ ಸರ್ ಪ್ರಾಬ್ಲಮ್ಮು ಒಂದಿಷ್ಟು, ಅದಕ್ಕೆ ನಾನು ಗಮನ ಸೆಳ್ತೇನೆ.
ಬೇಗ ಬೇಗ ಕೇಳಮ್ಮ,
ಆಯ್ತು ಸರ್, ಆಯ್ತು ಸರ್. ಈಗ ಏನೋ ಹೇಳ್ತಾ ಇದ್ದಾರೆ, ಸರ್ಕಾರ ಆಸ್ಪತ್ರೆಗಳ ರೋಗಿಗಳಿಗೆ ಒಂದು ICU ಇಲ್ಲ ಅಂತ ಹೇಳಿದ್ದೀವಿ ನಾವು. ಅವ್ರು ಹೇಳ್ತಾ ಇದ್ದಾರೆ ಸರ್ ಸಚಿವರೇ, 7 ICU ಬೆಡ್ಗಳು ಇದ್ದಾವೆ, ಅದರಲ್ಲಿ ಬರ್ತಕ್ಕಂಥವು ಎಷ್ಟು ಕೇಸುಗಳು ಬಂದರೂ ಕೂಡ ಅವರು ಸ್ವೀಕಾರ ಮಾಡ್ತಾ ಇಲ್ಲ.
ಎಲ್ಲ ಕೇಳ್ಬಿಡಿ, ಏನೋ ಕೇಳೋದೆಲ್ಲ ಕೇಳ್ಬಿಡಿ.
ಭಾಳ ತಡೆ ಹಿಡಿದು ಕೇಸ್ಗಳನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ ಒಂದು. ಎರಡನೇದು ಏನಾಗಿದೆ ಅಂತಂದರೆ ಅಲ್ಲಿರ್ತಕ್ಕಂಥ ಆಸ್ಪತ್ರೆ ICU ಬೆಡ್ಗಳ ಸಮಸ್ಯೆ ಭಾಳಿದೆ, 7 ಮಾತ್ರ ಇದ್ದಾವೆ, ಅದಕ್ಕೆ ಗಂಭೀರ ಚಿಕಿತ್ಸೆ ಬೇಕಾಗಿರ್ತಕ್ಕಂಥದ್ದು ICU ಬೆಡ್ಗಳು 20 ಬೇಕಾಗಿದೆ ಅಂತ ಅಲ್ಲಿರ್ತಕ್ಕಂಥ ಸುಶೀಲ್ ಕುಮಾರ್ ಡಾಕ್ಟ್ರುಗಳೇ ಕೇಳಿದ್ರು ಕೂಡ ICU bed ಹೆಚ್ಚು ಮಾಡ್ತಕ್ಕಂಥ ಕೆಲಸ ಆಗಿಲ್ಲ. ಕಳೆದ 3 ತಿಂಗಳಿಂದ ಇವತ್ತು ಭಾಳಷ್ಟು ಸಾವು ನೋವುಗಳಿದ್ದಾವೆ. ಆಮೇಲೆ ಸರ್ಜರಿ ಆಗಬೇಕಾಯ್ತು ಅಂತಂದರೆ 3 ತಿಂಗಳವರೆಗೆ ಆಗಿ ಕಾಯ್ತಕ್ಕಂಥ ವ್ಯವಸ್ಥೆ ಇದೆ. ಮತ್ತು ಎರಡನೇದಾಗಿ ಅಲ್ಲಿರ್ತಕ್ಕಂಥ ಟ್ರೀಟ್ಮೆಂಟಿಗೆ ಏನಾದರೂ ಕೈ ಕಾಲು ಏನಾದರೂ ಇದು ಮುರಿದ್ರೆ ಅಲ್ಲಿರ್ತಕ್ಕಂಥ ಒಬ್ಬ ಹುಡುಗನ 8 ತಿಂಗಳಿಂದ ಕಾಯ್ತಕ್ಕಂಥ ಕೆಲಸ ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ? ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಏನಾಗಿದೆ ಸಚಿವರೇ?
ರೈಟ್, ಸಚಿವರೇ ಹೇಳಿ, ಸಚಿವರೇ ಹೇಳಿ.
ತಾವು ಬಂದು ಅಲ್ಲಿ ನೋಡಿ ಗಮನಿಸಿ ನೀವು ಸ್ವಲ್ಪ ದಯವಿಟ್ಟು.
ಶರಣರು ಹೇಳ್ರಿ, ಉತ್ತರ ಹೇಳ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ಕೊಪ್ಪಳ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಏನಾಗಿದೆ, ನಾವು ಮೆಡಿಕಲ್ ಕಾಲೇಜ್ ಮಾಡಿದ ಮೇಲೆ ನಾವು ಏನು ಡಿಸ್ಟಿಕ್ ಹಾಸ್ಪಿಟ್ಲನ್ನೇ ಆಸ್ಪತ್ರೆಯನ್ನಾಗಿ ತೋರಿಸಿದ್ವಿ ಹಿಂದೆ. ಹಾಗಾಗಿ ಅಲ್ಲಿ ಭಾಳ ಒತ್ತಡ ಇದೆ. ಅದು 400 ಬೆಡ್ಡು ಭಾಳ ಒತ್ತಡ ಇದೆ. ಅದಕ್ಕಾಗಿಯೇ ಹೊಸ ಆಸ್ಪತ್ರೆ ಕಟ್ಸೋದಕ್ಕೆ ನಾವು ಹಿಂದಿನ ಸರ್ಕಾರ ಇದ್ದಾಗ ಮಾನ್ಯ ಮುಖ್ಯಮಂತ್ರಿಗಳು ಸ್ಯಾಂಕ್ಷನ್ ಮಾಡಿದ್ರು. ಅದು ಈಗ ಕಟ್ಟಡ ಈಗ ಮುಗಿಯಕ್ಕೆ ಬಂದಿದೆ. 5 ವರ್ಷ ಅದು ಭಾಳ ವಿಳಂಬ ಆಯಿತು. ಈಗ ಎಲ್ಲ ರೀತಿ ಕ್ಯಾಬಿನೆಟಲ್ಲಿ ಅದಕ್ಕೆ ನಾವು ಅಪ್ರೂವಲ್ ಕೊಡಿಸಿ ಈಗ 2 ತಿಂಗಳ ಒಳಗಾಗಿ ನಾವು ಅದನ್ನು ಮುಗಿಸ್ಬೇಕು ಅಂತಕ್ಕಂಥದ್ದು ಒಂದು ಟೈಮ್ಲೈನ್ ಹಾಕೊಂಡಿದ್ದೀವಿ. ಆಮೇಲೆ ಸರ್ಜರೀಸು ಡಿಲೇ ಆಗಿದೆ ಅಂತ ಅವ್ರು ಹೇಳಿದ್ದಾರೆ.
ಹೌದು ಸರ್,
ಅದು ಒಂದು ಇಲಾಖೆಯಲ್ಲಿ ನನ್ನ ಗಮನಕ್ಕೆ ಬಂದಿತ್ತು. ಏನಂತಂದ್ರೆ ಅದು ಕನ್ನಡಪ್ರಭದಲ್ಲೂ ವರದಿಯಾಗಿತ್ತು. ಏನಂದ್ರೆ ಇವರು ಭಾಳ ಸುದೀರ್ಘವಾಗಿ ಟೈಮ್ ಕೊಡ್ತಾ ಇದ್ದಾರೆ ಅಂತ.
ಕನ್ನಡಪ್ರಭದಲ್ಲಾಗಿದೆ.
ಅವ್ರು ಸಂಬಂಧಪಟ್ಟವರು ಏನು HOD ಇದ್ದಾರೆ, ಅವ್ರಿಗೆ ಈಗಾಗಲೇ ವಾರ್ನಿಂಗ್ ಇಶ್ಯೂ ಆಗಿದೆ, ಈಗ ಸರಿಪಡಿಸಿದ್ದಾರೆ. ಮತ್ತು ಬೇರೆ ಬೇರೆ
ದಯವಿಟ್ಟು ಸಚಿವರೇ, ಇದು ಮಾತ್ರ ಬಹಳ ಸುಳ್ಳು. ಇನ್ನುವರೆಗೆ ನೀವು ಕಳೆದ ಒಂದು 15th ನಾನು ಪ್ರಶ್ನೆ ಕೇಳಿದಾಗ ಇಲ್ಲಿವರೆಗೂ ಯಾವ ಇಂಪ್ಲಿಮೆಂಟೇಷನ್ ಇಲ್ಲ.
ಆಯ್ತು ರೀ ಹೇಮಲತಾ. ಇಲ್ಲ ಸಚಿವರೇ,
ಇಲ್ಲ, ಈಗ ನೋಡಿ,
ಐಸು ಬೆಡ್ ಅಂತಕ್ಕಂಥದ್ದು 7 ಇದೆ,
ಒಂದ್ಸರಿ ಅವ್ರು ಕರೆದು ಮಾತಾಡಿ.
ನಾನೀಗ
ಹೆಚ್ಚಿಗೆ ಮಾಡ್ಬೇಕಾಯ್ತು ಅಂತಂದ್ರೆ ಕಾಮನ್ ಬೆಡ್ ಹಾಕ್ಬಿಟ್ರೆ ಮುಗಿತಾ ಅದು?
ಒಂದ್ಸರಿ ಅವ್ರನ್ನ ಅವ್ರು ಹೇಳುವಂತ ಎಲ್ಲ ಕೇಳಿ ಕರೆದು ಮಾತಾಡಿ.
ಮಾನ್ಯ ಸದಸ್ಯರ ಸ್ಪೆಸಿಫಿಕ್ ಏನಾದರೂ ಕಂಪ್ಲೇಂಟ್ಸ್ ಇದ್ರೆ ನಾವು ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ರೈಟ್, ಹಾಂ ಸರಿ.